Friends, welcome to SmileTalk Paramedical channel. ಈ ವಿಡಿಯೋದಲ್ಲಿ ಯುನೈಟೆಡ್ ಇಂಡಿಯನ್ ಇನ್ಶೂರೆನ್ಸ್ ಕಂಪನಿ, ಸೊ ಇದೊಂದು government company, insurance company. So ಈ ಒಂದು ಇನ್ಶೂರೆನ್ಸ್ ಕಂಪನಿ ಒಳಗಡೆ 300 ಅಸಿಸ್ಟೆಂಟ್ ಹುದ್ದೆಗಳನ್ನು ಕರೆಯಲಾಗಿದೆ. ಇದು 14ನೇ ತಾರೀಕಿಗೆ ನೋಟಿಫಿಕೇಷನ್ ಆದೇಶ ಬಂದಿದೆ. ಸೊ ಈ ಒಂದು ಕಂಪ್ನಿ ಒಳಗಡೆ, ಇನ್ಶೂರೆನ್ಸ್ ಕಂಪ್ನಿ ಒಳಗಡೆ ಅಸಿಸ್ಟೆಂಟ್ ಪೋಸ್ಟ್ಗಳನ್ನು ಕರೆದಿದ್ದಾರೆ. ಸೊ ಒಂದು ಪೋಸ್ಟ್ ಲಿಸ್ಟ್ ಹುದ್ದೆಗಳು ಹೇಳೋದಾದರೆ, ಯಾವ ಟೋಟಲಾಗಿ 300 ಪೋಸ್ಟ್ಗಳನ್ನು ಕರೆದಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಇದೊಂದು ಕರೆದಿದ್ದಾರೆ. ಇಲ್ಲಿ ಜನರಲ್ಲು, SC, ST, OBC ಮತ್ತು ಇಕನಾಮಿಕಲಿ ವೀಕರ್, ಆಮೇಲೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಎಲ್ಲ ಸಪ್ರೇಟಾಗಿ ಜಾಬ್ಗಳನ್ನು ಕರೆದಿದ್ದಾರೆ. ಸೊ ಅಂಡಮಾನ್ ನಿಕೋಬಾರ್, ಆಂಧ್ರ ಪ್ರದೇಶ, ಅರುಣಾಚಲ ಪ್ರದೇಶ, ಅಸ್ಸಾಂ, ಬಿಹಾರ್, ಚಂಡೀಗಢ, ಛತ್ತೀಸ್ಗಢ, ಗೋವಾ, ಗುಜರಾತ್, ಹರಿಯಾಣ, ಹಿಮಾಚಲ್ ಪ್ರದೇಶ್, ಜಮ್ಮು ಕಾಶ್ಮೀರ್, ಜಾರ್ಖಂಡ್, ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಸೊ ಅರೌಂಡ್ 32 ಹುದ್ದೆಗಳನ್ನು ಕರೆದಿದ್ದಾರೆ. ನೋಡಿ, ನಿಮ್ಗೆ ಎಲ್ಲಿ ಯಾವುದೇ ರಾಜ್ಯಕ್ಕೂ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಯಾಕಂದರೆ ಇದು ಆಲ್ ಓವರ್ ಇಂಡಿಯಾದ ಜಾಬ್ ಇದೆ. ನಿಮಗೆ ಕರ್ನಾಟಕದಲ್ಲಿ ಮಾತ್ರ ಬೇಕು ಅಂತಂದರೆ ಸೊ 32 ಪೋಸ್ಟ್ಗಳಿದ್ದಾವೆ. ಜನರಲಲ್ಲಿ 11 ಪೋಸ್ಟ್ಗಳು, SCದಲ್ಲಿ 7, STದಲ್ಲಿ 2, OBC ಒಳಗಡೆ 9 ಮತ್ತು ಇಕನಾಮಿಕಲ್ ವೀಕರ್ 13 ಪೋಸ್ಟ್ಗಳು ಹುದ್ದೆಗಳನ್ನು ಕೊಡಲಾಗಿದೆ. ಸೊ ಮತ್ತು ತೆಲಂಗಾಣ ಎಲ್ಲ ಟೋಟಲ್ ರಾಜ್ಯಗಳಲ್ಲಿ ಸೇರಿಸಿ ಒಟ್ಟು 300 ಪೋಸ್ಟ್ಗಳನ್ನು ಕರೆಯಲಾಗಿದೆ. ಸೊ ಇಲ್ಲಿ reservation 4% reservations for the back bench disability ಇದ್ದವ್ರಿಗೆ ಕೊಡಲಾಗುತ್ತೆ. ಎಕ್ಸ್ ಸರ್ವಿಸ್ ಮೆನ್ ಕೂಡ ಈ ಒಂದು ಪೋಸ್ಟ್ಗಳನ್ನು ರಿಸರ್ವೇಷನ್ ಮಾಡಲಾಗುತ್ತೆ. ಪೇ ಸ್ಕೇಲ್ ಏನಿರುತ್ತೆ ಅಂದರೆ 22,000 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ ಬೇಸಿಕ್. ಸೊ ಇದು 49,000 ತನಕನೂ ಸ್ಯಾಲ್ರಿ ನಿಮಗೆ ಸ್ಟಾರ್ಟಿಂಗಲ್ಲಿ ಸಿಗುತ್ತೆ. ಓಕೆ, ಮೆಟ್ರೋ ಸಿಟಿಗಳಲ್ಲಿ ಸ್ಟಾರ್ಟಿಂಗಲ್ಲಿ ಏನಂತಂದರೆ 37,000 ಅಪ್ರಾಕ್ಸಿಮೇಟ್ಲಿ ನಿಮಗೆ ಒಂದು ಅಲವೆನ್ಸ್ ಎಲ್ಲ ಕೂಡಿಸಿ ಕೊಡ್ತಾರೆ ನಿಮಗೆ ಮೆಟ್ರೋ ಸಿಟಿಯಲ್ಲಿ, ಅಂದರೆ ಮೇನ್ ಸಿಟಿಯಲ್ಲಿ ವರ್ಕ್ ಮಾಡೋರಿಗೆ. ಕ್ವಾಲಿಫಿಕೇಷನ್ ಏನಿರಬೇಕು ಅಂತಂದರೆ, ಸೊ 30/9/2023ರ ತನಕನೂ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿರಬೇಕು. Reading, writing, speaking regional language ಅಂದರೆ ಕನ್ನಡ, ನಮ್ಮ ಕರ್ನಾಟಕದಲ್ಲಿ ಅಂದರೆ ಕನ್ನಡ, ಬೇರೆ ರಾಜ್ಯ ಹಾಕಿದರೆ ಆ ಲ್ಯಾಂಗ್ವೇಜದು ನಿಮಗೆ ಕಾಮನ್ ಆಗಿ ಬರ್ತಿರಬೇಕು. ಸೊ ಕನ್ನಡ ನಿಮಗೆ ಓದಲಿಕ್ಕೆ, ಬರೀಲಿಕ್ಕೆ ಮತ್ತು ಮಾತನಾಡಲಿಕ್ಕೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಮತ್ತೆ ಏನಂತಂದರೆ ಏಜ್ ರಿಲ್ಯಾಕ್ಸೇಷನ್ ಮತ್ತು ಏಜ್ ಎಷ್ಟು ಇರಬೇಕು ಅಂದರೆ ಮಿನಿಮಮ್ 21 ವರ್ಷ, ಮ್ಯಾಕ್ಸಿಮಮ್ 30 ವರ್ಷ ಇರಬೇಕು. In case of age relaxations ಕೂಡ ಕೊಡ್ತಾರೆ. SC ST ಇದ್ದವರಿಗೆ 5 ವರ್ಷ, ಅದು OBC ಅವರಿಗೆ 3 ವರ್ಷ ಮತ್ತು ಡಿಸಬಿಲಿಟಿ ಇದ್ದವರಿಗೆ 10 ವರ್ಷ. ಎಕ್ಸ್ ಸರ್ವಿಸ್ ಮ್ಯಾನ್ ಅವರು ಇದ್ದವ್ರಿಗೆ ಕೂಡ ಏನಂದರೆ ಸರ್ವೀಸು ಪ್ಲಸ್ 45 ವರ್ಷ ತನಕ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಫೀಸ್ ಯಾವ ರೀತಿಯಾಗಿರುತ್ತೆ ಅಂದರೆ, ಫೀಸ್ ಇಲ್ಲಿ ನೋಡ್ಬೋದು. All the applicants SC, ST, PWD ಇದ್ದವ್ರಿಗೆ ಮತ್ತು 1,000 ರೂಪಾಯಿ ಪ್ಲಸ್ GST ಇರುತ್ತೆ. SC, ST, disability bench ಅಂದರೆ PWD employees, ಅಂದರೆ ಅಲ್ಲೇ ವರ್ಕ್ ಮಾಡ್ತಿರುವಂಥವರಿಗೆ 1,000 SC, ST, PWD ಮತ್ತು ಪರ್ಮನೆಂಟ್ ಎಂಪ್ಲಾಯೀಸ್ ಆಫ್ ಕಂಪ್ನಿದಲ್ಲಿರುವಂಥ SC, ST back bench ಇದ್ದವರಿಗೆ 250 ರೂಪಾಯಿ, ಅಂದರೆ ಅಲ್ಲೇ ವರ್ಕ್ ಮಾಡ್ತಿರುವಂಥ, ಅಂದರೆ ಅಲ್ಲೇ ಕಾಂಟ್ರಾಕ್ಟ್ ಮೇಲೆ ಮಾಡ್ತಿರ್ತಾರಲ್ಲ ಅಂಥವ್ರಿಗೆ. ಆಮೇಲೆ SC, ST with bench mark disability ಅಂದರೆ ಅಂಡರ್ the disability ಇದ್ದವ್ರಿಗೆ 250 ರೂಪಾಯಿ ಕೂಡ ಚಾರ್ಜ್ ಇರುತ್ತೆ. ಮತ್ತು ಕಾಮನ್ ಆಗಿ all the applicant other than SC ST, ಅಂದರೆ SC ST ಹೊರತುಪಡಿಸಿ ಬೇರೆ ಅಭ್ಯರ್ಥಿಗಳಿಗೆ 1000 ರೂಪಾಯಿ, SC ST ಅಭ್ಯರ್ಥಿಗಳಿಗೆ 250 ರೂಪಾಯಿ ಪ್ಲಸ್ GST ಇರುತ್ತೆ. ಆ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಮೇನ್ ಡೇಟ್ ನೋಡಿ, 16ನೇ ತಾರೀಕು, ಅಂದರೆ ಇವತ್ತಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. 16ನೇ ತಾರೀಕಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಆಮೇಲೆ ನೆಕ್ಸ್ಟ್ ಮಂತ್ 6ನೇ ತಾರೀಕಿಗೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಪೇಮೆಂಟ್ ಮಾಡೋದು ಕೂಡ 6ನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ. ಆಮೇಲೆ admission hall ticket, okay, call ಲೆಟ್ರನ್ನು ಕೂಡ 10 ದಿವಸ ಮೊದಲೇ ನಿಮಗೆ ಇಂಟಿಮೇಟ್ ಮಾಡ್ತಾರೆ, ನೀವು ಕೊಟ್ಟಿರುವಂಥ ನಂಬರ್ ಮತ್ತು ಇಮೇಲಿಗೆ. ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿಯಾಗಿರುತ್ತೆ ಅಂತಂದರೆ, ಇಲ್ಲಿ ಕಾಂಪಿಟೇಷನ್ ಬೇಸ್ ಮೇಲೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ಕೊತಾರೆ. ಸೊ ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ. ಕಾಮನ್ ಆಗಿ ಆನ್ಲೈನ್ ಅಪಿಯರೆನ್ಸ್ ಎಕ್ಸಾಮ್ ಇರುತ್ತೆ. ರೀಜನಲ್ ಲ್ಯಾಂಗ್ವೇಜ್ ಮೇಲೆ ಟೆಸ್ಟ್ ಮಾಡ್ತಾರೆ. ಅಂದರೆ ಕನ್ನಡದಲ್ಲಿ ಕನ್ನಡ, ಇಂಗ್ಲೀಷ್ ಟು ಇಂಗ್ಲೀಷ್ ಇದ್ದರೆ ಇಂಗ್ಲೀಷಲ್ಲಿ ಮಾಡ್ತಾರೆ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕು ಅದು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಅದನ್ನು ಶಾರ್ಟ್ ಲಿಸ್ಟ್ ಆಗಿರುವಂಥ ವಿದ್ಯಾರ್ಥಿಗಳನ್ನು ಏನು ಮಾಡ್ತಾರೆ ಅಂದರೆ ಟೆಸ್ಟಿಗೆ ಕರೀತಾರೆ. ಆನ್ಲೈನ್ ಮೇಲೆ ಎಕ್ಸಾಮ್ ಇರುತ್ತೆ. 120 ಮಿನಿಟ್ಸ್ ಇರ್ತವೆ, ಅಂದರೆ 2 ಅವರ್ಸ್ ಎಕ್ಸಾಮ್ ಇರುತ್ತೆ. ಇದರಲ್ಲಿ ನಂಬರ್ ಆಫ್ ಕ್ವಶನ್ಸ್ ಅಂದರೆ ಮಾರ್ಕ್ಸ್ಗಳು 50, ರೀಸನಿಂಗು ಇಂಗ್ಲೀಷ್ ಲ್ಯಾಂಗ್ವೇಜ್ 50, ನ್ಯೂಮರಿಕಲ್ ಅಬಿಲಿಟಿ 50, ಜನರಲ್ ನಾಲೆಜ್ 50 ಮತ್ತು ಕಂಪ್ಯೂಟರ್ 50. ಟೋಟಲ್ ಆಗಿ ಎಷ್ಟು ಇರ್ತಾವೆ ಅಂತಂದರೆ ಇಲ್ಲಿ 250 ಮಾರ್ಕ್ಸ್ಗಳು ಇರ್ತವೆ. ಟೋಟಲ್ ಕ್ವಶನ್ಸ್ಗಳು 200 ಇರ್ತವೆ. ಇದರ ಜೊತೆಗೆ ಏನಂತಂದರೆ one will be correct answers. So ಇಲ್ಲಿ ಅಲ್ಟರ್ನೇಟ್ ಚಾಯ್ಸ್ ಔಟ್ ಇರುತ್ತೆ. ನಿಮ್ಗೆ ನಾಲ್ಕು ಆಪ್ಷನ್ ಕೊಡ್ತಾರೆ. ಅದರಲ್ಲಿ ಒಂದು ಎಕ್ಸಾಮನ್ನು ನೀವು ಟಿಕ್ ಮಾಡಬೇಕು, ಅಂದರೆ ಒಂದು ಆನ್ಸರನ್ನು ಟಿಕ್ ಮಾಡಬೇಕಾಗತ್ತೆ. ನಿಮಗೆ ಇಂಗ್ಲೀಷಲ್ಲಿ ಇಂಗ್ಲೀಷು ಅಥವಾ ಎಕ್ಸಾಮ್ಸ್ ನೀವು ಹಿಂದಿಯಲ್ಲಿ ಕೂಡ ಚಾಯ್ಸ್ ಮಾಡ್ಕೊಳ್ಬೋದು. ಎಕ್ಸಾಮ್ ಸೆಂಟರ್ಸ್ಗಳ ಬಗ್ಗೆ ಹೇಳೋದಾದರೆ, ಎಕ್ಸಾಮ್ ಸೆಂಟರ್ಸ್ ನಿಮ್ಗೆ ಎಲ್ಲಿ ಬೇಕಲ್ಲಿ ಚಾಯ್ಸ್ ಮಾಡ್ಕೋಬೋದು. ಸಾಮಾನ್ಯವಾಗಿ ಎಕ್ಸಾಮ್ ಸೆಂಟರ್ಸ್ಗಳನ್ನು ನೀವು ನಿಮ್ಮ ರಾಜ್ಯದಲ್ಲಿರುವಂತಹ ಮೇನ್ ಮೇನ್ ಸಿಟಿಗಳಲ್ಲಿ ಕೂಡ ನೀವು ಸೆಲೆಕ್ಷನ್ ಮಾಡ್ಕೋಬೋದು. ಅದ್ರ ಕೂಡ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ಎಕ್ಸಾಮ್ ಸೆಂಟರ್ಸ್ ಬಗ್ಗೆ. ಆಮೇಲೆ ಅಪ್ಲಿಕೇಶನ್ ನೀವು ಆನ್ಲೈನ್ ಮುಖಾಂತರ ಹಾಕ್ಬೋದು. 16 ತಾರೀಕು ಡಿಸೆಂಬರಿಂದ 6ನೇ ತಾರೀಕು ಜನವರಿ ತನಕನೂ ಅಪ್ಲಿಕೇಶನ್ ಇರುತ್ತೆ. ಫಸ್ಟ್ಗೆ ನೀವು ಏನು ಮಾಡಬೇಕಂತಂದರೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡಬೇಕು, ಪೇಮೆಂಟ್ ಪೇ ಮಾಡಬೇಕು, ಸ್ಕ್ಯಾನ್ ಫೋಟೋ ಅಪ್ಲೋಡ್ ಮಾಡಬೇಕಾಗತ್ತೆ. ಆಮೇಲೆ ಪ್ರಿಂಟನ್ನು ನೀವು ಸ್ಕ್ಯಾನ್ ಮಾಡಿ ಅಂದರೆ ಪ್ರಿಂಟನ್ನು ತಕ್ಕೋಬೇಕಾಗತ್ತೆ. ಸೊ ಅದರ ಜೊತೆಗೆ ಇಲ್ಲಿ ಪೇಮೆಂಟ್ ಮೋಡನ್ನು ಆನ್ಲೈನ್ ಮುಖಾಂತರ ಮಾಡಬೇಕು. ನಾನ್ ರಿಫಂಡಬಲ್ ಕೂಡ ಇರುತ್ತೆ. ನೀವು ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡ್ಗಳನ್ನು ಯೂಸ್ ಮಾಡ್ಕೊಳ್ಬೋದು. ಇದರಲ್ಲಿ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದಾರೆ. ನಾನು ಡಿಸ್ಕ್ರಿಪ್ಷನ್ ಲಿಂಕನ್ನು ಕೊಟ್ಟಿರ್ತೇನೆ. ಆಮೇಲೆ ಇಲ್ಲಿ ಎಕ್ಸಾಮ್ ಸೆಂಟರ್ಗಳನ್ನ ಆಯಾ ರಾಜ್ಯಕ್ಕೆ ಸಂಬಂಧಿಸಿದ ಬೇರೆ ಬೇರೆ ಕೊಟ್ಟಿದ್ದಾರೆ. ನಾನು ನಮ್ಮ ರಾಜ್ಯದಲ್ಲಿ ಡೈರೆಕ್ಟಾಗಿ ಹೋಗಿಬಿಡ್ತೀನಿ. ಕರ್ನಾಟಕದಲ್ಲಿ ಎಲ್ಲಿ ಬರುತ್ತೆ ಅಂತ ನೋಡಿ. ಕರ್ನಾಟಕದಲ್ಲಿ ಬೆಂಗಳೂರು ಸೆಂಟರ್ಗಳು, ಎಕ್ಸಾಮ್ ಸೆಂಟರ್ ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ಹುಬ್ಬಳ್ಳಿ, ಧಾರವಾಡ, ಗುಲ್ಬರ್ಗ, ಹುಬ್ಬಳ್ಳಿ, ಆಮೇಲೆ ಮಂಗಳೂರು, ಮೈಸೂರು, ಶಿವಮೊಗ್ಗ, ತುಮಕೂರು, ಆಮೇಲೆ ಉಡುಪಿ ಮತ್ತು ಬಾಗಲಕೋಟೆ. ಈ ರಾಜ್ಯಗಳಲ್ಲಿ, ಈ ಜಿಲ್ಲೆಗಳಲ್ಲಿ ಏನಂದರೆ ಎಕ್ಸಾಮನ್ನು ಬರಿಬೋದು. ಸೊ ಇದೊಂದು ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಇದೇ ವೆಬ್ಸೈಟ್ ಲಿಂಕ್ ಅದು. ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಅಸಿಸ್ಟೆಂಟ್ ಏನಂದರೆ ಈ ಕರೆದಿರುವಂಥ ಹುದ್ದೆಗಳು ಇದೇ ಕರೆದಿರೋದು ಅಸಿಸ್ಟೆಂಟ್ recruitment. ಇಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ PDF ಬರುತ್ತೆ. ನಾ ಈಗೇನು ತೋರಿಸಿದ್ದೆಲ್ಲ ಆ PDF ಬರುತ್ತೆ. ಅಪ್ಲಿಕೇಶನ್ ಹಾಕಲಿಕ್ಕೆ ಈ ಲಿಂಕಿಗೆ ಹೋಗಬೇಕಾಗತ್ತೆ. ನೀವು ಅಪ್ಲಿಕೇಶನನ್ನು ಹಾಕ್ಕೋಬೋದು. ಇದನ್ನು ಡಿಸ್ಕ್ರಿಪ್ಷನ್ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಈ ಒಂದು ಮಾಹಿತಿಯನ್ನು ಪಡ್ಕೋಬೋದು. ಹೋಪ್ ಯೂಸ್ಫುಲ್ ಅನಿಸಿದರೆ ಒಂದು ಲೈಕನ್ನು ಕೂಡ ಮಾಡಿಕೊಳ್ಳಿ. ಮತ್ತು ನಮ್ಮ ಚಾನಲ್ ಹೊಸಬರಾಗಿದ್ದರೆ ಸೊ ಮೆಡಿಕಲ್ ಕೋರ್ಸ್ ರಿಲೇಟೆಡ್ ಇನ್ಫಾರ್ಮೇಷನ್ಗಾಗಿ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. Thank you.